ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಭಾಳ ದಿನಗಳ ನಂತರ ನಮ್ಮ ಸ್ಕೂಲಲ್ಲಿ ಎಲ್ಲರೂ ಸೇರಿದ್ದೀವಿ. ನಿಮ್ಮನ್ನೆಲ್ಲ ನಮ್ಮ ಜೊತೆ ಸೇರಿಸಬೇಕು ಅನ್ನೋ ಒಂದು ಕಾರಣ ಭಾಳ ಮುಖ್ಯವಾದದ್ದು, ಗೋಷ್ಠಿ ನಿಮಿತ್ತ ಮಾತ್ರ. ವಿಶೇಷವಾಗಿ ನಮ್ಮ ನೇತಾಜಿ ಶಿಕ್ಷಣ ಸಂಸ್ಥೆ ಪ್ರಾರಂಭವಾಗಿ 25 ವರ್ಷಗಳು ಪೂರ್ಣಗೊಂಡಿವೆ. 2000 ಇಸ್ವಿಯಲ್ಲಿ ಶಾಲೆ ಪ್ರಾರಂಭವಾಗಿತ್ತು. ಇದು 2025, 25 ವರ್ಷಗಳ ಅವಧಿಯಲ್ಲಿ ಸಂಸ್ಥೆ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದೆ. ಬಹುಶಃ ಸಂಸ್ಥೆ ಬಗ್ಗೆ ನಾನೇನಿಲ್ಲಿ ಹೇಳಕ್ಕೆ ಹೋಗೋದಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ, ಶಾಲೆ ಸಂಸ್ಥೆ ಜೊತೆ ಜೊತೆಗೇ ಎಲ್ಲ ಮಿತ್ರರು ಕೂಡ ಇದ್ದೀರಿ. ವಿಶೇಷವಾಗಿ ಇಲ್ಲಿ ತಾಯಪ್ಪ ಸಾರು, ಪರಮೇಶ್ ಸಾರು, ಯಾರೀಸ್ ಸಾರು ನಮ್ಮ ಜೊತೆಗೇ ಇದ್ದಂಥವ್ರು ಪ್ರಾರಂಭದಿಂದಲೂ ಕೂಡ. ಹಾಗಾಗಿ ಅದೇನು ಹೆಚ್ಚು ವಿವರಕ್ಕೆ ಹೋಗೋದಿಲ್ಲ. 25ನೇ ವರ್ಷದ ಈ ಸಮಾರಂಭದಲ್ಲಿ ವಿಶೇಷವಾಗಿ ಬೆಳ್ಳಿ ಮಹೋತ್ಸವ ಅಂತೇಳಿ ಆಚರಣೆ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ನಮ್ಮಲ್ಲಿ ಒಂದು ವರ್ಷ ನಾವು ಎಕ್ಸಿಬಿಷನ್ ಮಾಡಿದ್ರೆ, ಸೈನ್ಸ್ ಎಕ್ಸಿಬಿಷನ್ ಮಾಡಿದ್ರೆ, ಇನ್ನೊಂದು ವರ್ಷ ಆಲ್ಟರ್ನೇಟಾಗಿ ಶಾಲಾ ವಾರ್ಷಿಕೋತ್ಸವ ಮಾಡ್ತೀವಿ. ವಾರ್ಷಿಕೋತ್ಸವ ಮಾಡಿದಾಗ ಸೈನ್ಸ್ ಎಕ್ಸಿಬಿಷನ್ ಮಾಡೋದಿಲ್ಲ, ಸೈನ್ಸ್ ಎಕ್ಸಿಬಿಷನ್ ಮಾಡಿದಾಗ ವಾರ್ಷಿಕೋತ್ಸವ ಮಾಡೋದಿಲ್ಲ, ಹಂಗಿರುತ್ತೆ. ಆದರೆ ಈ ಸಾರಿ 25ನೇ ವರ್ಷ ಆಗಿರೋದ್ರಿಂದ ಇದು ಬೆಳ್ಳಿ ಸಂಭ್ರಮ ಅಂತೇಳಿ ಆಚರಣೆ ಮಾಡ್ತಾಯಿದ್ದೀವಿ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಗಳು, ಶಿಕ್ಷಕರಿಗೆ ವಿಶೇಷ ಚಟುವಟಿಕೆಗಳು ಮತ್ತು ಪಾಲಕರಿಗೆ ಸ್ಪರ್ಧೆಗಳು ನಡೆದಿದೆ. ಜೊತೆಗೆ ಈ ಬೆಳ್ಳಿ ಮಹೋತ್ಸವದ ಭಾಳ ಮುಖ್ಯವಾದ ಕಾರ್ಯಕ್ರಮ 2 ದಿನ ಇದೆ. ಇದೇ ಜನವರಿ 30ನೇ ತಾರೀಕು ಮತ್ತು 31ನೇ ತಾರೀಕು, ಗುರುವಾರ ಮತ್ತು ಶುಕ್ರವಾರ 2 ದಿನಗಳ ಕಾರ್ಯಕ್ರಮ ಇದೆ. ಮೊದಲನೇ ದಿನ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಅಂತೇಳಿ ಮಾಡ್ತಾಯಿದ್ದೀವಿ. ನಮ್ಮ ಸ್ಕೂಲಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಕಳೆದ 25 ವರ್ಷಗಳಿಂದ ಸುಮಾರು 2,500-3 ಸಾವಿರ ಜನ ವಿದ್ಯಾರ್ಥಿಗಳು ಹೊರಗೆ ಹೋಗಿದ್ದಾರೆ. 10th ಮುಗಿಸ್ಕೊಂಡು, PU ಮುಗಿಸ್ಕೊಂಡು, ಕೆಲವರು 7th ಮುಗಿಸ್ಕೊಂಡು ಹಾಗೆಲ್ಲ ಆ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸ್ತಾ ಇದ್ದೀವಿ. ಅವರು ಕೂಡ ಭಾಳ ಆಸಕ್ತಿಯಿಂದ ಗ್ರೂಪ್ಗಳನ್ನು, ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿಕೊಂಡು ಈ ಕಾರ್ಯಕ್ರಮದ ಬಗ್ಗೆ ಭಾಳ ಉತ್ಸುಕತೆಯನ್ನು ತೋರ್ತಾ ಇದ್ದಾರೆ. 30ನೇ ತಾರೀಕು ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ, ಅವ್ರದ್ದೇ ಅದು ವೇದಿಕೆ. ಬೆಳಗ್ಗೆ 9:30ಗೆ ಕಲ್ಮಠದ ಪೂಜ್ಯ ಶ್ರೀಗಳಿಂದ ಆ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯದಿಂದ ಚಾಲನೆ ದೊರೆಯಲಿದೆ. ಮಾಜಿ ಶಾಸಕರಾದಂಥ ರಾಜ ವೆಂಕಟಪ್ಪ ನಾಯಕ್ ಸರ್ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಈಗಾಗಲೇ ನಿಮ್ಮ ಕೈಗೆ ಆಹ್ವಾನ ಪತ್ರಿಕೆಯನ್ನು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದೀನಿ. ಮೊದಲನೇ ದಿನ ಕಲ್ಮಠ ಶ್ರೀಗಳು, ರಾಜ ವೆಂಕಟಪ್ಪ ನಾಯಕ್ ಸರ್ ಅವರು, ಆಮೇಲೆ ತಿಮ್ಮಾರೆಡ್ಡಿ ಭೋಗವತಿ ಅವರು, ಜೊತೆಗೆ ಡಾಕ್ಟರ್ ತನುಶ್ರೀ ಪ್ರವೀಣ್ ಕುಮಾರ್ ಅವರು, ಆಮೇಲೆ ಕಸಾಪ ಅಧ್ಯಕ್ಷರಾದಂಥ ರವಿಕುಮಾರ್ ಪಾಟೀಲು, ಅಬ್ದುಲ್ ಕುದ್ದೂಸ್ ಅಂತೇಳಿ ರಾಯಚೂರಿನ ಪ್ರಾಚೀನ ನಾಣ್ಯ ಸಂಗ್ರಾಹಕರು, ಪ್ರಸಿದ್ಧ ನಾಣ್ಯ ಸಂಗ್ರಾಹಕರು ಅವರು, ಆಮೇಲೆ ಗಾಂಧಿ ಕಾಲೇಜಿನ ಪ್ರಾಚಾರ್ಯರಾದಂಥ ಈರಣ್ಣ ಮರ್ಲಟ್ಟಿ, BVR ಶಾಲೆಯ ಪದ್ಮಾವತಿ BV Reddy ಅವರು, ಆಮೇಲೆ ಪ್ರಿಯಾಂಕಾ ರಾಜಲಬಂಡಿ ಕಿಡ್ಜಿ ಸ್ಕೂಲ್ನ ಮುಖ್ಯಸ್ಥರು ಅವರು, ಜೊತೆಗೆ ಪಕ್ಷಿ ಪ್ರೇಮಿ ಸಲಾವುದ್ದೀನ್ ಸರು, ಪುರಸಭೆ ಸದಸ್ಯರಾದಂಥ ಶರಣಪ್ಪ ಮೇಧ, ವೆಂಕಟೇಶ್ ಯಾದವ್ RK Yadav constructions ಇದೆಯಲ್ಲ ಅವರು, ಇವರೆಲ್ಲರೂ ಅವತ್ತಿನ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಅವತ್ತಿನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಜೊತೆ ಜೊತೆಗೆ ನನ್ನ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ವಿದ್ಯಾರ್ಥಿಗಳೆಲ್ಲ ಭಾಳ ಒತ್ತಾಸೆಯನ್ನು ಮಾಡಿದರು. ಎದೆ ಮೇಲಿನ ಹೂವು ಅಂತೇಳಿ ಕವನ ಸಂಕಲನ, ಆ ಕವನ ಸಂಕಲನ 2010-11ನೇ ಬ್ಯಾಚಿನ ವಿದ್ಯಾರ್ಥಿಗಳೆಲ್ಲ ಅವರೇ ಅದಕ್ಕೆ ಏನು ಖರ್ಚು ವೆಚ್ಚಿದೆ ಅವರೇ ಭರಿಸಿದ್ದಾರೆ. ಇಲ್ಲಿ ರೈಮ್ ಕುಂತಿದ್ದಾನಲ್ಲ ಇವ್ರ ಬ್ಯಾಚ್ ಅದು. ಆ ವಿದ್ಯಾರ್ಥಿಗಳು ಇಲ್ಲ ಸರ್, ನಾವು ಏನಾದ್ರು ನಮ್ಮನ್ನೆಲ್ಲ ಸೇರಿಸ್ತಾ ಇದ್ದೀರಿ, ನಮಗೆ ಭಾಳ ಖುಷಿ ಅನ್ನಿಸ್ತದೆ, ಆ ನೆನಪಿಗಾಗಿ ಏನಾದರೂ ಮಾಡ್ತೀವಿ ಅಂದರೆ ಇವರೆಲ್ಲರೂ ಆ ಪುಸ್ತಕ ಹೊರಗೆ ತರಬೇಕು ಅಂತೇಳಿ ನಿರ್ಧಾರ ಮಾಡಿದ್ರಿಂದ ಅವತ್ತು ಆ ಪುಸ್ತಕ ಹೊರಗೆ ಬರ್ತಾ ಇದೆ. ಡಾಕ್ಟರ್ ಬಸವಪ್ರಭು ಪಾಟೀಲ್ ಸಾರು ಆ ಪುಸ್ತಕವನ್ನು ಲೋಕಾರ್ಪಣೆ ಮಾಡ್ತಾರೆ ಮೊದಲನೇ ದಿನ. ಇಷ್ಟು ಮೊದಲನೇ ದಿನದ ಕಾರ್ಯಕ್ರಮಗಳು. ಜೊತೆಗೆ ಮೊದಲನೇ ದಿನ ನಾಣ್ಯ ಪ್ರದರ್ಶನ ಇರುತ್ತೆ ಕುದ್ದೂಸ್ ಅವರಿಂದ. ಜೊತೆಗೆ ದೇವರಾಜ್ ಸಂಗಪುರ ಅಂತೇಳಿ ಶಿಲ್ಪಿ, ನಮ್ಮ ವಿದ್ಯಾರ್ಥಿ, ಆ ವಿದ್ಯಾರ್ಥಿಯ ಶಿಲ್ಪಕಲಾ ಪ್ರದರ್ಶನ ಕೂಡ ಇದೆ. ಆಮೇಲೆ ಸಿರಿಧಾನ್ಯಗಳ ಪ್ರದರ್ಶನ ಇದೆ. ಹೀಗೆ ಸ್ವಲ್ಪ ಅಲ್ಲಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಕೂಡ ಮೊದಲನೇ ದಿನ ಹಮ್ಮಿಕೊಂಡಿದ್ದೀವಿ. ಬೆಳಗ್ಗೆ 9:30 ಸ್ಟಾರ್ಟಾಗಿ 2 ಗಂಟೆಗೆಲ್ಲ ಮುಗೀತದೆ. ಆ ಎಲ್ಲ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಗಳು ಮತ್ತು ಅವರದೇ ವೇದಿಕೆ, ಅವರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದೆಲ್ಲ ನಡೀತದೆ. ಅದು ಮೊದಲನೇ ದಿನದ ಕಾರ್ಯಕ್ರಮ. ಅದಾದಮೇಲೆ ಸರ್ ಎರಡನೇ ದಿನ 31ನೇ ತಾರೀಕು ಭಾಳ ಮುಖ್ಯವಾದಂಥ ಕಾರ್ಯಕ್ರಮ, 25ನೇ ವರ್ಷದ ಬೆಳ್ಳಿ ಮಹೋತ್ಸವದ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ಸಚಿವರಾದಂಥ NS Bosaraj sir ಅವರು ಉದ್ಘಾಟನೆ ಮಾಡಲಿದ್ದಾರೆ. ಶಾಸಕರಾದಂಥ ಹಂಪಯ್ಯ ನಾಯಕ್ ಸರ್ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ. ಮತ್ತು ಎರಡನೇ ದಿನದಲ್ಲಿ ನಮ್ಮ ಸ್ಕೂಲಿನ ಸ್ಮರಣ ಸಂಚಿಕೆ ನೇತಾಜಿ ನೆರಳು ಅಂತೇಳಿ ಒಂದು ಸ್ಮರಣ ಸಂಚಿಕೆ ತರ್ತಾ ಇದ್ವಿ. 25 ವರ್ಷದಲ್ಲಿ ಏನೆಲ್ಲ ನಮ್ಮಲ್ಲಿ ಚಟುವಟಿಕೆಗಳು ನಡೆದವು, ಯಾವ ಬ್ಯಾಚಿನ ವಿದ್ಯಾರ್ಥಿಗಳಿದ್ದರು, ಯಾವ ಶಿಕ್ಷಕರಿದ್ದರು, ಅದರ ಎಲ್ಲವೂ ವಿವರ ಇದೆ. ಮತ್ತು ಮಾನ್ವಿಯಲ್ಲಿರ್ತಕ್ಕಂಥ ಕೆಲವು ಆಸಕ್ತ ಗೆಳೆಯರು, ಸಾಹಿತಿಗಳು, ಬರಹಗಾರರು, ಚಿಂತಕರು ಲೇಖನಗಳನ್ನು ಕೂಡ ಬರೆದಿದ್ದಾರೆ. ಸಂಸ್ಥೆ ಬಗ್ಗೆಯೂ ಬರೆದಿದ್ದಾರೆ, ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟ ಲೇಖನಗಳು ಕೂಡ ಅಲ್ಲೆಲ್ಲ ಇದ್ದಾವೆ. ಆ ಒಂದು ಸ್ಮರಣ ಸಂಚಿಕೆ ಬಿಡುಗಡೆ ಕೂಡ ಶಾಸಕರಿಂದ 31ನೇ ತಾರೀಕು ಆಗುತ್ತೆ. ಅವತ್ತಿನ ಮುಖ್ಯ ಅತಿಥಿಗಳು ಪುರಸಭೆಯ ಮುಖ್ಯಸ್ಥರಾದಂಥ ಅಥವಾ ಅಧ್ಯಕ್ಷರಾದಂಥ ಲಕ್ಷ್ಮೀ ಡಿ ವೀರೇಶ್ ಇರ್ತಾರೆ. ಜೊತೆಗೆ ಎಂ ಈರಣ್ಣ ಸರ್ ಅವರು ಇರ್ತಾರೆ, ಕಾಂಟ್ರಾಕ್ಟ್ರು ಅಕ್ಬರ್ ಸಾಹಬು, ಜೊತೆಗೆ ಜಿ ನಾಗರಾಜ್ ಮತ್ತು ಮಹಂತೇಶ್ ಸ್ವಾಮಿ ರೌಡೂರ್ ಮತ್ತು ವಿಶೇಷವಾಗಿ ಮಹಂತೇಶ್ ಮಸ್ಕಿ ಸರ್ ಅವತ್ತು ಸ್ಮರಣ ಸಂಚಿಕೆ ಕುರಿತು ಮಾತಾಡ್ತಾರೆ. ಮತ್ತು ರಮೇಶ್ ಬಾಬು ಯಾಳಗಿ ಬರಹಗಾರರು, ಸಾಹಿತಿಗಳು, ಅವರು ಆ ಸಂಸ್ಥೆ ನಡೆದು ಬಂದ ದಾರಿ ಕುರಿತು ಮಾತಾಡ್ತಾರೆ. ಇಲ್ಲಿ ರಮೇಶ್ ಬಾಬು ಯಾಳಗಿ ಸರನ್ನು ಇನ್ನೊಂದು ಜವಾಬ್ದಾರಿ ಕೊಟ್ಟಿದ್ದು ನಾವು, ಇಡೀ ಸ್ಮರಣ ಸಂಚಿಕೆಯ ಸಂಪಾದಕರವರು. ಭಾಳ ಒಂದೂವರೆ ತಿಂಗಳು ಆ ಸ್ಮರಣ ಸಂಚಿಕೆಗೆ ಬೇಕಾದಂಥ ಎಲ್ಲ ಕೆಲಸವನ್ನು, ಲೇಖನಗಳ ಸಂಗ್ರಹವನ್ನು ಅವರೇ ಮಾಡಿದ್ದಾರೆ. ಮತ್ತು ಲೇಖಕರಿಗೆ ಕೂಡ, ಬರಹಗಾರರಿಗೆ ಕೂಡ ಅವರೇ ಖುದ್ದಾಗಿ ಫೋನ್ ಮಾಡಿ ಆ ಬರಹಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಮತ್ತು ಇವತ್ತಿನವರೆಗೂ, ಇವತ್ತು ಪೂರ್ತಿ ಆಯ್ತದು. ಇನ್ನು 3 ದಿನದಲ್ಲಿ ಆ ಎಲ್ಲ ಸಂಚಿಕೆಗಳು ಬರ್ತವೆ. ಆ ಎಲ್ಲ ಜವಾಬ್ದಾರಿ ಅವರೇ ವಹಿಸ್ಕೊಂಡಿದ್ದರು. ಅದ್ರ ಜೊತೆಗೆ ಆ ಸಂಸ್ಥೆಯ ಕುರಿತು ಕೂಡ ಅವತ್ತು ಅವರು ಮಾತಾಡಲಿದ್ದಾರೆ. ವಿಶೇಷವಾಗಿ CPI sir ಅವರು, ಜೊತೆಗೆ BO ಆದಂಥ ಚಂದ್ರಶೇಖರ್ ದೊಡ್ಡಮನಿ ಸರು, ನಮ್ಮ ಟಿ ನಾಗರಾಜ್ ಸರ್ ಮಾವನವರು, ಜೊತೆಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಶರ್ಫುದ್ದೀನ್ ಪೋತ್ನಾಳ್ ಅವರು, ಸಿದ್ಧಲಿಂಗಪ್ಪ ಕೊಟ್ನೇಕಲ್ ವಕೀಲರು, ಆಮೇಲೆ ಈ ನಮ್ಮ ವಾರ್ಡಿನ ಪುರಸಭೆ ಸದಸ್ಯರಾದಂಥ ಬಸವರಾಜ್ ಭಜಂತ್ರಿ, ಇವರೆಲ್ಲರೂ ಅವತ್ತಿನ ಕಾರ್ಯಕ್ರಮದಲ್ಲಿ ಇದ್ದಾರೆ. ವಿಶೇಷವಾಗಿ ವೀರ ಹನುಮಂತ್ ಸರ್ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರು ಕೂಡ ಎದೆ ಮೇಲಿನ ಹೂವು ಪುಸ್ತಕ ಕುರಿತು ಮಾತಾಡಲಿದ್ದಾರೆ. ಇಷ್ಟು 2 ದಿನದ ಕಾರ್ಯಕ್ರಮಗಳು. ಈ ವೇದಿಕೆ ಕಾರ್ಯಕ್ರಮ ಮುಗಿದ ಮೇಲೆ ನಮ್ಮ ಪ್ರೈಮರಿ, ಹೈಸ್ಕೂಲ್ ಮತ್ತು PU ಕಾಲೇಜಿನ ವಿದ್ಯಾರ್ಥಿಗಳಿಂದ ನಾಟಕ ಮತ್ತು ಇತರ ನೃತ್ಯ ಕಲೆಗಳು ಕೂಡ ಇದ್ದಾವೆ. ಭಾಳ ಅದ್ಭುತವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕಳೆದ ಒಂದು ವಾರದಿಂದ ನಮ್ಮ ಶಿಕ್ಷಕರೆಲ್ಲ ಅದಕ್ಕೆ ಗೈಡ್ ಮಾಡ್ತಾ ಇದ್ದಾರೆ. ಅವತ್ತು 7, 7:30ಗೆ ವೇದಿಕೆ ಕಾರ್ಯಕ್ರಮ ಮುಗೀತದೆ ಸರ್. ಅದಾದಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ. ಪಾಲಕರು, ವಿದ್ಯಾರ್ಥಿಗಳು ಮತ್ತು ನಮ್ಮೆಲ್ಲ ಶಿಕ್ಷಕರು ಅಲ್ಲಿರ್ತಾರೆ. ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಾಲಕರು ಮತ್ತು ಮಾನವೀಯ ಸಾರ್ವಜನಿಕರು ಕೂಡ 2 ದಿನಗಳ ಕಾರ್ಯಕ್ರಮಕ್ಕೂ ಹಾಜರಿರಬೇಕು. ಆ ನಿಟ್ಟಿನಲ್ಲಿ ತಾವು ಕೂಡ 2 ದಿನದ ಕಾರ್ಯಕ್ರಮದಲ್ಲಿ ಕೂಡ ಉಪಸ್ಥಿತರಿದ್ದು ಆ ಸಂಸ್ಥೆ ಜೊತೆಗೆ ಸಹಕರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ನಮ್ಮ ಶಿಕ್ಷಣ ಸಂಸ್ಥೆ ಇವತ್ತು 1120 ವಿದ್ಯಾರ್ಥಿಗಳು ಇಲ್ಲಿ ಓದ್ತಿದ್ದಾರೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಅನಿಸ್ತಿದೆ. ನಿಮ್ಮೆಲ್ಲರ ಸಹಕಾರ ಸಹ ನಮಗಿದೆ, ಅದು ಒಂದು ಹೆಮ್ಮೆಯ ವಿಷಯ. ಈ ಜನವರಿ 23 ನೇತಾಜಿಯವರ ಜಯಂತಿ. ಪ್ರತಿ ವರ್ಷವೂ ನೇತಾಜಿಯವರ ಜಯಂತಿಯನ್ನು ಅದ್ಧೂರಿಯಾಗಿ ಟ್ರ್ಯಾಕ್ಟರ್ ಮೆರವಣಿಗೆ ಅಥವಾ ಇತರ ಚಟುವಟಿಕೆಗಳ ಮೂಲಕ ಅದ್ಧೂರಿಯಾಗಿ ಆಚರಣೆ ಮಾಡ್ತೀವಿ. ಈ ಸರಿ ಏನು ಅಂದ್ಕೊಂಡಿದ್ವಿ, ನಮ್ಮೆಲ್ಲ ಮಹಿಳಾ ಪಾಲಕರಿಗೆ ಆಟೋಟ ಸ್ಪರ್ಧೆಗಳನ್ನು ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಜನವರಿ 23ಕ್ಕೆ ಇಟ್ಟಿದ್ದೀವಿ ರೀ. ನಂತರ 30ನೇ ತಾರೀಕು ಹಳೆಯ ವಿದ್ಯಾರ್ಥಿಗಳು ಮತ್ತು ಹಳೆಯ ಶಿಕ್ಷಕರು, 25 ವರ್ಷಗಳ ಕಾಲ ಇಲ್ಲಿ ಯಾರ್ಯಾರು ಶಿಕ್ಷಕರು ಕಾರ್ಯನಿರ್ವಹಿಸಿ ಹೋಗಿದ್ದಾರೆ ಅವರೆಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಅವ್ರಿಗೆ ಸಂಸ್ಥೆಯ ಪರವಾಗಿ ಗೌರವಪೂರ್ವಕ ಸನ್ಮಾನ ಸಲ್ಲಿಸ್ಬೇಕು ಅಂದ್ಕೊಂಡಿದ್ವಿ. ಜೊತೆಗೆ ಈ 31ಕ್ಕೆ ಸರ್ ಅವರು ಹೇಳಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. 30ರಿಂದ 35 ಕಾರ್ಯಕ್ರಮಗಳಿರ್ತವೆ. ನಮ್ಮೆಲ್ಲರೂ ಪಾಲಕರು ಆ ದಿನ ಬರ್ತಾರೆ.
ನಿಮ್ಮ ಸಹಕಾರ ಭಾಳ ಅಗತ್ಯವಾಗಿ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಿಸಿದಂಗೆ ಸಂಸ್ಥೆಯ ಪರವಾಗಿ ತಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ತಾವೆಲ್ಲರೂ 2 ದಿನಗಳ ಕಾಲ ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.